ಮತ್ತೆ ಅಭ್ಯರ್ಥಿ ಗೆಲುವು ಯಾವ ತರ?
ಹೇಳ್ತೀವಲ್ರಿ, ಮೋದಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಕ್ ಹೇಳ್ತೀವಿ. ಎಲ್ಲಾ ಬಿಜೆಪಿ ಮುಖಂಡರು ವಿಶ್ವಗುರು ಅಂತ ನೀವು ಹೇಳ್ತೀರಿ, ಬಹಳ ಪವರ್ಫುಲ್ ಅಂತ ಹೇಳ್ತೀರಿ. ಪವರ್ಫುಲ್ ಹೇಳಿ ಎಲ್ಲಾ ಕೆಲಸ ಮಾಡಿ ಬಡತನ ನಿರ್ಮೂಲನೆ ಆಗ್ಬಿಟ್ಟಿದ್ದಾರೆ. ಇಷ್ಟ್ಯಾಕ್ ಮೋದಿ ಸಾಹೇಬ್ರು ತಿರುಗಾಡ್ಬೇಕು? ಒಂದೇ ಸಲ ಮೇರೆ ಪ್ಯಾರ ದೇಶವಾಸಿಯೋ ಮೇರೆ ಬಹನೋ ಭಾಯಿಯೋ ಮುಜೆ ವೋಟ್ ದೋ ಅಂತ ಹೇಳಿ ಮಕ್ಕಂಬಿಟ್ರೆ ಆಗ್ತಿತ್ತು. ಇಷ್ಟ್ಯಾಕ್ ಕಷ್ಟ ಬೀಳ್ಬೇಕು ಅವರು? ಇಷ್ಟ್ಯಾಕ್ ಸಣ್ಣ ಸಣ್ಣ ಪಾರ್ಟಿ ಜೊತೆ ಅಲಯನ್ಸ್ ಮಾಡ್ಕೋಬೇಕು? ಜೆ ಡಿ ಎಸ್ ಜೊತೆ ಯಾಕೆ ಅಲಯನ್ಸ್ ಮಾಡ್ಕೋಬೇಕು? ಜನಾರ್ದನ್ ರೆಡ್ಡಿ ಅವ್ರಿಗೆ ಯಾಕೆ ವಾಪಸ್ ತಗೋಬೇಕು? There is a reason to it ಅಲ್ಲ. ಸೋಲ್ತಾರನ್ನ ಭಯ ಇದೆ. ಆಮೇಲೆ ಇ ವಿ ಎಂ ಸೆಟ್ ಮಾಡ್ಬೇಕು. ಈಗ ಅವ್ರೆಲ್ಲ ಇರ್ತಕ್ಕಂಥದ್ದು ಇ ವಿ ಎಂ ಸೆಟ್ ಮಾಡ್ಲಾರ ಗೆಲ್ಲಕ್ ಆಗೋದಿಲ್ಲ. It's not an allegation, already there proof. I am not giving any allegations. I never make allegations without any unbiased ಆಗಿ ಅಲಿಗೇಷನ್ಸ್ ಮಾಡಲ್ಲ. ಈಗ ಮೊನ್ನೆ ತಾನೇ ಪ್ರಶಾಂತ್ ಭೂಷಣ್ ಅವರು ಈ ಸಬ್ಮಿಟಿಂಗ್ ಪ್ರೂಫ್ಸ್. ಮೊನ್ನೆ ಅದು ಮೇಯರ್ ಎಲೆಕ್ಷನ್ ನೋಡಿದ್ರಲ್ಲ, ಹೆಂಗ್ ಮಾಡಿದಾರೆ, ಇದು ಮಾಡಿದ್ರೆ ನೋಡ್ರಿ. ಪವರ್ಫುಲ್ ಅಲ್ಲ? ಪವರ್ಫುಲ್, ಎಷ್ಟು ಪವರ್ಫುಲ್ ಅದ ನೋಡ್ರಿ. ಸೊ ಅದೇ ಹೇಳ್ತದ್ನಲ್ಲ, ಕೇರಳದಲ್ಲಿ ಹೇಳ್ದಲ್ಲ ನಿಮ್ಗೆ ಅಲ್ಲ, ಇ ವಿ ಎಂ ಟ್ಯಾಂಪರಿಂಗ್ ಆಗಿದೆ, ಇ ವಿ ಎಂ ನಲ್ಲಿ ಮಿಸ್ಟೇಕ್ಸ್ ಕಂಡು ಬರ್ತಾ ಇದೆ, ಸೋರ್ಸ್ ಕೋಡ್ ಬೇರೆ ಕಡೆ ಹೋಗಿದೆ, ಸೋರ್ಸ್ ಕೋಡ್ ಲಿಂದ ಮಾಡ್ಬೋದು ಅಂತ ಹೇಳಿ it's it's trial. So fair ಅಲ್ಲ ಸರ್. ಈಗ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತನಾಡ್ತಾರೆ, ಯಾಕೆ ಯತ್ನಾಳ್ ಸರ್ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಮಾತಾಡೋದು ಬೇಡ. ಆಮೇಲೆ ಏನ್ ಬಹಳ ದೊಡ್ಡ ಎರಡು ಸಾಧನೆ, ಒಂದು ದಯವಿಟ್ಟು ಕೇಳ್ಕೊಳ್ಳಿ, all over world India is the only country. ನಾನು ಹೇಳ್ತಾ ನೀತಿ ಆಯೋಗ ರಿಪೋರ್ಟ್ ಇದೆ, ಬೇಕಾದ್ರೆ ಓದ್ ನೋಡ್ರಿ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ we are the only country in the whole world where we have spent less money, ಅಂದ್ರೆ zero money on invention, research, science. ಆಮೇಲೆ ನಾವು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಬೀಫ್ ಎಕ್ಸ್ಪೋರ್ಟ್ ನಲ್ಲಿ. ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೀವಿ. ಬಿಜೆಪಿ ಹೇಳೋದಿಲ್ಲ ನೋಡ್ರಿ, ಬೀಫ್ ಎಕ್ಸ್ಪೋರ್ಟ್ ನಲ್ಲಿ ನಾವು ಎರಡನೇ ಸ್ಥಾನದಲ್ಲಿ ಇದೀವಿ ಈ ಪ್ರಪಂಚದಲ್ಲಿ. ಯಾಕೆ ಹೇಳೋದಲ್ಲ ಬಿಜೆಪಿ ಇರೋದು? ಇದು ಸಾಧನೆ ಅಲ್ವಾ? Is it not A ಸಾಧನೆ? ಬಿ ಎಸ್ ಎನ್ ಎಲ್ ಸ್ಟಾರ್ಟ್ ಆಗಿತ್ತು, ಬಿ ಎಸ್ ಎನ್ ಮುಚ್ಚಿಬಿಟ್ಟಿವಿ, ಇದು ಗ್ರೇಟ್ ಸಾಧನೆ. ರೈಲ್ವೆ ಪ್ರೈವೇಟೈಸ್ ಮಾಡ್ಬಿಟ್ಟಿವಿ, ಗ್ರೇಟ್ ಸಾಧನೆ. ಪೋರ್ಟ್ಗಳು ಪ್ರೈವೇಟೈಸ್ ಮಾಡ್ಬಿಟ್ಟಿವಿ, ಗ್ರೇಟ್ ಸಾಧನೆ. narendra modi ಸಾಹೇಬ್ರು ಇಪ್ಪತ್ತು ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗಳು ಮಾರ್ಬಿಟ್ರೆ, ಇದು ಗ್ರೇಟ್ ಸಾಧನೆ. ಜಿ ಡಿ ಪಿ ಕುಸ್ತೋಗೈತೆ, ಗ್ರೇಟ್. ಇದ್ರ ಬಗ್ಗೆ ಮಾತನಾಡ್ಬೇಕಲ್ವಾ? ಕೇಳಿ ಮತ್ತೆ ಇದ್ರ ಬಗ್ಗೆ ಅವ್ರು ಹೇಳ್ತಾರೆ. ಬೀಫ್ ಎಕ್ಸ್ಪೋರ್ಟ್ ನಂಬರ್ ಟೂ ಇದೀವಿ ವರ್ಲ್ಡ್ ಅಲ್ಲಿ.